ಜವಾರಿ ಖಾನ.
ಹೌದು ಹೌದಲ್ಲ.
ಈಗಿನ ಖಾನ ಹಂಗಿಲ್ರಿ.
ಈಗ ಹೆಬ್ರೇಡ್ ಬೀಜ, ಹ್ಞೂ ಹೆಬ್ರೇಡ್ ಬೀಜ, ಈಗ ಹೆಬ್ರೇಡ್ ಖಾಣ.
ಈಗ ನೋಡ್ರಿ, ಹೆಬ್ರೇಡ್ ಖಾನ ತಿಂದ ಬರೇ ಐವತ್ತು ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯಾಗ.
ಹೌದು ಹೌದು.
ಐವತ್ತು ವರ್ಷ ಬದುಕಿದವನ ನೂರು ವರ್ಷ ಬದುಕಿದಂಗ.
ಏ ಬದುಕದಂಗಲ್ಲ.
ಅದಕ್ಕ ಗಂಡ ಗಂಜಿ ಬಾಳೆ ಮಾಡಿ ನಾತ ಅವ್ರು ಹೇಳ್ತಾರ.
ಹಾ ಹಾ ಹೇಳ್ದೆ ಅಂದ್ರಲ್ಲ, ಏನಂತ ಹೇಳ್ತೀರಿ ಹೇಳ್ರಿ, ಅವ್ರಿಗೆ ಬಿಡಬೇಡ್ರಿ.
ನಾವೇನ್ ಹೇಳ್ಬೇಕಾಗೈತಿ? ಎಂತದವ್ವ ಈ ಗಂಡನ ಮನಿತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬಣ್ಣ, ಎಂದೇನ್ ಹಿಡದ ನೋಡುತ್ತ ಬಣ್ಣ, ಸುಖ ಇಲ್ಲ ಕಡಿತಾನ.
ಹೌದಾ? ಎಂದಿನ ಹಿಡಿದು ನೋಡುತ್ತ ಬಂದೆ, ನೀನು ನೋಡುತ್ತ ಬಂದೆ, ಸುಖವಿಲ್ಲ ಕಡಿತಾನ.
ಎಂತದವ್ವ ಈ ಗಂಡನ ಮನೆ. ಇದ್ದ ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಬ್ರಹ್ಮವಿದ್ದ, ವಿಷ್ಣು ಇದ್ದ, ಪರಮಾತ್ಮ ಇದ್ದ.
ಎಲ್ಲಾರು ಇದ್ರಲೆ
ಸ್ವತಃ ನೀವ ಕೂತು ವದ ಮಾಡ್ಬೇಕಾಗಿತ್ತು. ಅಕ್ಕಿ ಪಾದಕ್ಕೆ ಬಂದ್ ಯಾಕೆ ಬೀಳ್ದ್ರಿ?
ಯಾಕೆ ಶರಣ ಆದ್ರಿ?
ನೋಡುವ, ಇನ್ನು ನಿನ್ನ ಕೈಯಾಗ ಅವನ ಮರ್ಧನ ಆಗೋದೈತಿ.
ಹಾ ಹೌದಲ್ಲ,
ಬೇಕಂದ್ರ ನಮ್ಮ ಸಾಹಿತ್ಯಗಳ ಸಹಿತ ನಿನ್ನ ಕೊಡ್ತೀವಿ ನಾವು.
ಕೊಡ್ತೇವು.
ಅವತಾರ ತಾಳ ಹದಿನೆಂಟು ಕೈ ಅವತಾರ ತಾಳಿ ನಿಂದ್ರವ, ನಮ್ಮ ಹದಿನೆಂಟು ವಸ್ತು ಎಲ್ಲ ನಿನ್ನ ಕೈಯಾಗ ಕೊಟ್ಟ ನಿಂದಿರ್ತೀವಿ ಅಂತ ಹೇಳಿ ಸ್ವತಃ ನಿನ್ನ ಪರಮಾತ್ಮ ಕೈಲೇ ಆಗಲ್ದವ್ರಗತ್ಲಿ ಕೈಯನ್ನ ತ್ರಿಶೂಲ ಸಹಿತ ಆಕಿ ಕೊಟ್ಟ ಕೂತಿ.
ಹೌದ್. ಹಾ ಹೌದ್. ಏ ಕೊಟ್ಟಲ್ಲ ತಂಗಿ.
ಆ ಅಂತಾವ ತ್ರಿಕಾಲ ಜ್ಞಾನಿ ಇದ್ದಿ.
ಹೌದ್ ಹೌದು.
ಏ ನಾನಾ ಹೊಡಿತೀನಿ, ಹೆಂಗಸರ ಕಡೆ ಹೊಡಿಲಕ್ ಹಚ್ಚಬಾರ್ದತ್ ಬಿಡ್ಬೇಕಾಗಿತ್ತು.
ಹಾ ನೀನ ಹೊಡಿಬೇಕಾಗಿದ್ದಿಲ್ಲ ಸ್ವತಃ.
ನೀನ ಹೊಡಿಬೇಕಾಗಿತ್ತು. ಅಕ್ಕಿಗೆ ಯಾಕೆ ಅವತಾರ ತಾಳಕ್ ಹೇಳ್ತಿದ್ದಿ?
ಹೌದು ಹೌದೌದು
ಮಹಿಷಾಸುರನ ಹೊಡೆದ ಮಹಿಷಾಸುರ ಮರ್ದಿನಿ ಅದಕ್ಕಿನೂ ಆಕಿನ, ಚಂಡಮುಂಡ ದೈತರ ಹೊಡೆದ ಚಾಮುಂಡಿ ಅದಕ್ಕಿನೂ ಆಕಿನ, ಸುಮ್ಮನೇಶ್ವರ ಹೊಡೆದ ಶಾಂಭವಿ ಅದಕ್ಕಿನೂ ಆಕಿನ, ದುರ್ಗಾಸುರ ದೈತನ ಹೊಡೆದ ದುರ್ಗಿ ಅದಕ್ಕಿನೂ ಆಕಿನ.
ಹೌದಲ್ಲ, ಖರೆ ಐತಿ. ಹೌದ, ಖರೆ ಐತಲ್ಲ.
ನಾನಾ ತರ ದೈತರ ವಧ ಮಾಡ್ಬೇಕಾದ್ರ ಹೆಣ್ಣು ದೇವ್ರು ಬೇಕಾಗ್ಯಾವ.
ಏ ಹೆಣ್ಣು ದೇವ್ರು ಬೇಕಲ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ಶೇಂಗಾ ಹರಿಲಕ್ ಹೋಗಿದ್ರನ?
ಹ್ಞೂ ಹೋಗ್ಯಾವ ಹರಿಲಕ್ಕ.
ಎಲ್ಲಿದ್ರ ಏನ್ ಅವ್ರಿಗೆ ಆಗ್ತಿದ್ರು ನಿಮಗ ಆಗ್ತಿದ್ದಿದ್ರು?
ಎಲ್ಲಿದ್ರು? ಹೌದು
ಮತ್ತಿನ ಜಗದಾಗ ಗಂಡ ಬಾಳ ದೊಡ್ಡವ, ಗಂಡ ಹೆಚ್ಚಿನವ, ಬಾಳ ಬಿರಿ ಐತಿ ಬಿಡು ಅನ್ನೋದು ಬಾಳ ಸಸಾರ ಐತಿ.
ಅಂತ ಹೇಳೇನ್ರಲ್ಲ.
ಇದು ಎಲ್ಲೂ ಇಲ್ಲದ ನಾಲಿಗೆ ಇಲ್ಲಿ ಅನ್ನೋ ಸುದ್ದಿ ಇಲ್ಲಿ ಹೇಳ್ತೈತಿ.
ಆ ಹೇಳ್ತದ್ಲ,
ಗಂಡ ದೊಡ್ಡವ, ಗಂಡದ ಎದರಾಗ ದೊಡ್ಡವ ಮಾಡ್ಕೊಂಡು ಹೆಣ್ತಿನಿ ಮೆಟ್ಟಿಗೆ ಹಚ್ಚುದು ಕಲಿಯ, ಹಿಂದಾಗಡೆ ದೊಡ್ಡವ ಆಗಕ್ಕೆ.
ಎದ್ರಾಗ ದೊಡ್ಡವ್ ನೀನು ಕಲೀಲ. ಹೌದು ಹೌದು.
ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಮಾಡ್ಕೊಂಡು ಹೆಣ್ತಿನ ಸೋತು ಕೂತ ನಿನ್ನ ಧರ್ಮರಾಜ ಗಂಡ ಇದ್ದಿಲ್ಲ.
ಹೌದು, ಧರ್ಮರಾಜ ಸೋತಲ. ಹೌದು,
ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಂತ ಟೈಮ್ದೊಳಗ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಂಡ್ರಿದ್ರೆ ಯಾವ ಬನಿತ್ ಮಾಡ್ಕೊಂಡು ಹೆಂಡತಿ ಸೀರಿ ಜಗಲ ಕತ್ಯಾನ ಚಂಡ್ರಗತೆ ತೆಳಗ ಚೆಂಡ ಹಾಕಿ ಕೂತ್ರಿ.
ಐದು ಮಂದಿ ಇದ್ರ. ಹೌದ್ರ?
ಗಂಡ್ರಿದ್ರು ಏನು ಮತ್ತೊಂದು ಬೇರೆ ಇದ್ರು?
ಏ ಗಂಡ್ರ ಇದ್ರಲ್ಲ, ಯಾಕಾಗ್ಲಿಲ್ಲ ಓತಮ್ಮ?
ಯಾಕಾಗಲಿಲ್ಲ ನಿನ್ನ ಕೈಲಿ ಬಿರುಸು? ಅಲ್ಲಿ ಆದ್ರೂ ಆಗ್ಲಿಲ್ಲ.
ಹೌದು.
ಮ ಇನ್ನೊಂದು ಮಾತ,
ಮತ್ತೇನ್ರಿ?
ನೀ ಕೂತ್ಕೊಂಡ ಹಿಂಗ ಇಂತ ಮತ್ತೊಬ್ರ ಕೈಯಾಗ ನೀ ಕೊಟ್ಟ ಬಂದಿ ಅಂದ್ರ ನಾವ್ ಹೆಣ್ಣು ಹಂಗ ಮಾಡಿಲ್ಲ.
ಹೆಂಗ್ರಿ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಕ್ಕಿ ಸತ್ಯವಾನ ಸಾವಿತ್ರಿ ಮೂಡಲಿ ಮುಣಗಲಕ್ಕಿ ಜಗದಾಗ ಹೆಸರೈತಿ.
ಹೌದಲ್ಲ,
ಕುಷ್ಠರೋಗ ಹತ್ತಿತ್ತ ಮಾಂಡ ಕಾಲಿನ ಗಂಡ ಸಾವು ಸನೆ ಬಂದಿತ್ತ ಮಾಂಡವರು ಶ್ರಾಪ್ ಹತ್ತಿ ಸೂರ್ಯಗಾನಿ ಇಟ್ಟು ಕೇಸಿಂದ ಕುಷ್ಠರೋಗ ಎಲ್ಲ ತೊಳೆದ ಮರಳಿ ಪ್ರತಿ ಜನ್ಮ ಪಡೆಯುವಂಗ ಮಾಡಿಳ ನನ್ನ ತಾಯಿ ಶಾಂಡ್ಲ್ಯಾದೇವಿ.
ಹೌದು. ಹ ಆ ಸೂರ್ಯ ಐದು ದಿವಸ ಉದಯ ಆಗಲಿಲ್ಲ.
ಮಂಡ ಕಾಲಿನ ಗಂಡನ ಮೆಟ್ಟಿಗೆ ಹಚ್ಚಿದವ್ರು ನಾವು.
ಹೌದು,
ಸತ್ತ ಗಂಡನ ಪ್ರಾಣ ತಂದ ಹೊಳ್ಳಿ ಕೊಟ್ಟವ್ರು ನಾವು.
ನಾವಲ್ಲ.
ಸತ್ತ ಗಂಡನ ಪ್ರಾಣ ನಾವು ಹೆಣ್ಮಕ್ಳು ತಂದಾಗ ಸತ್ತ ಹೆಂಡತಿ ಪ್ರಾಣ ನಿಮ್ಮ ಗಂಡ ಹಾಡೋರೊಳಗೆ ಯಾವ ತಂದರಿ
ಯಾವ ತಂದಿರಿ? ಮುಂದಿನ ಸಂದಿಗೆ ಬಂದು ಹೇಳ್ರಿ ಬಾ ನೋಡುನು.
ಹೇಳ್ತಾರ
ಸತ್ತ ಹೇಳ್ತೀನಿ, ಯಾರು ಪ್ರಾಣ ತಂದಾರ?
ಇವ್ರ.
ಹ
ಕಾಮಗಿದ್ದು ಹೆಂಡತಿ ಒಂದು ಚರಿಗೆ ನೀರು ಕೊಡಂಗಿಲ್ಲ, ಇದಿರ್ಲಕ್ಕಾಗಿ ಮತ್ತೊಂದು ನೋಡ್ತಿರ್ತಾರ, ಏನು ಕೊಡ್ತಾರ?
ಅಲ್ಲೇನು ಕೊಡ್ತಾವ?
ಈ ಗಾಡಿಗಳಿಗೆ ಹೆಂಗ ಸ್ಟೆಪ್ನಿ ಬಂದಾವ ನೋಡ್ರಿ.
ಏ ಬಂದಾವ ಡಬಲ್.
ಈ ಕಡೆ ಇದು ಪಂಚರ್ ಆತಂದ್ರ ಮತ್ತೊಂದು ಒಳಗಿನ ತೆಗೆದು ಹಾಕೋದು.
ಏ ಹಂಗೈತಿ.
ಹಿಂಗೈತಿ ಈಗ ಸದ್ದ ಜಲಮನ ಹಂಗ ನಡ್ದಾವ ಅವ
ಏ ಚಾಲ್ತಿ. ಹೌದು ಹೌದು, ಕಾಲ್ಮಾನ ಹಂಗ ಬಂದಾವ.
ಖಾನ.
ಖಾನ ಪೀನ
ಅವಾಗಿನ ಖಾನ ಬ್ಯಾರೆ ಐತಿ, ಈಗಿನ ಖಾನ ಬ್ಯಾರೆ ಐತಿ.
ಈಗಿನ ಹೆಂಗ?
ಅವಾಗಿನ ಖಾನ ಉಂಡವ್ರ ನೂರು ವರ್ಷ ಬದುಕುತ್ತಿದ್ರ.
ಹೌದಲ್ಲ, ರತನ್ಗೋ ಜತ.
ಈಗಿನ ಅವಾಗ ಹೆಂಗ ಎಲ್ಲ ಅಸಲ ಅಸಲು ಮಾಲ ಬರ್ತಿತ್ತು ಜವಾರಿ ಖಾನ.
ಹೌದು ಹೌದು ಹೌದಲ್ಲ.
ಈಗಿನ ಖಾನ ಹಂಗಿಲ್ರಿ.
ಈಗ ಹೆಬರೇಡ್ ಬೀಜ.
ಈಗ ನೋಡ್ರಿ,
ಹ್ಞೂ, ಹೆಬ್ರೇಡ್ ಬೀಜ ಈಗ ಹೆಬ್ರೇಡ್ ಖಾಣ.
ಹೆಬ್ರೇಡ್ ಖಾನ ತಿಂದ ಬರೇ ಐವತ್ತು ವರ್ಷ ಆಯುಷ್ಯ ಉಳ್ದದ್ರಿ ಮನುಷ್ಯಾಗ.
ಹೌದು ಹೌದು.
ಐವತ್ತು ವರ್ಷ ಬದುಕಿದವನ ನೂರು ವರ್ಷ ಬದುಕಿದಂಗ.
ಏ ಬದುಕದಂಗಲ್ಲ.
ಅದಕ್ಕ ಗಂಡ ಗಂಜಿ ಬಾಳೆ ಮಾಡಿ ನಾತ ಅವ್ರು ಹೇಳ್ತಾರ.
ಹಾ ಹಾ ಹೇಳ್ದೆ ಅಂದ್ರಲ್ಲ, ಏನಂತ ಹೇಳ್ತೀರಿ ಹೇಳ್ರಿ, ಅವ್ರಿಗೆ ಬಿಡಬೇಡ್ರಿ.
ನಾವೇನ್ ಹೇಳ್ಬೇಕಾಗೈತಿ? ಎಂತದವ್ವ ಈ ಗಂಡನ ಮನಿತಾನ, ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ.
ಹೌದಾ? ಎಂದಿನ ಹಿಡಿದು ನೋಡುತ್ತ ಬಂದೆ, ನೀನು ನೋಡುತ್ತ ಸುಖವಿಲ್ಲ
ಎಂತದವ್ವ ಈ ಗಂಡನ ಮನೆ, ಏ
ತಾನ ಎಂತದವ ಈ ಗಂಡನ ಮನೆತ, ಏ ಎಂತದವ ಈ ಜೋಗನ ಮನೆತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬಂ ಅಂದಿನ ಹಿಡಿದು ನೋಡುತ್ತ ಬಂದೆ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ.
ಎಂತದವ್ವ ಈ ಗಂಡನ ಮನಿತಾನ, ಎಂತದವ್ವ ಈ ಭಾಡ್ಯನ ಮನಿತಾನ.
ಹೌದಾ?
ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನಿತ.
ಆ ಎಂತದವ ಈ ಗಂಡನ ಮನೆತ, ಆ ಎಂತದವ ಈ ಜೋಗ್ಯನ ಮನೆತಾನ. ಆ ನಾನು ಎಂದಿನ ಹಿಡಿದ ನೋಡುತ್ತ ಬ ಅಂದಿನ ಹಿಡಿದು ಎಂದು ನೋಡಿ ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ
ಮೊದಲ ನನ್ನ ಸೋದರ ಮಾವಗ ಬಾಳಿತ ಬಡತಾನ,
ಬಡತಾನ. ಗಿಡಗಿಡ್ತಾ ಗಿಡಗಿಡ್ತಾ ಗಿಡ.
ನನ್ನ ತವರ ಮನೆ ಕಳ್ಳಂತ ತಾಯಿ ಮಾಡ್ಯಾಳ ನೆಡತಾನ.
ಹಾ ತಾನ
ಎಲ್ಲಿ ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಕಳ್ಳಿಗೆ ಮುಳ್ಳ ಚೊಚ್ಚಾಲವ್ವ, ಎಲ್ಲ ಸುಳ್ಳತಾನ. ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ ಈ ಭಾಡ್ಯನ ಮನೆತ, ಏ ಎಂತದವ್ವ ಕುರುಸಾಲ್ಯನ ಮನೆತ.
ಈ ಗಂಡನ ಮನೆತ, ಎಂತದವ ಈ ಗಂಡನ ಮನೆತಾನ, ಎಂತದವ ಈ ಜೋಗ್ಯನ ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ ಈ ಗಂಡನ ಮನೆತಾನ. ಆ.
ಎಂತದವ್ವ ಈ ಹುಡುಗನ ಮನಿತಾನ, ಎಂತದವ್ವ ಈ ಕುಡುಕನ ಮನಿತಾನ. ಆ ನಾನು ಎಂದೇನ್ ಹಿಡದ ನೋಡುತ್ತ ಬನ್ನೆ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಏ ಎಂತದವ್ವ
ಮಣಿತಾನ. ಈ ಗಂಡನ ಮಣಿತಾನ.
ಏ ಎಂತದವ್ವ ಈ ಗಂಡನ ಆನ ಆ ನಾನು ಎಂದಿನ ಹಿಡಿದ ನೋಡುತ್ತ ಬಂದ, ಅಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ.
ಮಣಿತಾನ.
ಎಂತದವ್ವ ಈ ಗಂಡನ ಮನೆತಾನ. ಆ
ಕೊಟ್ಟಿ ಬೀಸಿ ಹೊಟ್ಟಿಗೆ ಹಾಕಿನಿ ಚತ್ತನ ಬೆಳತಾನ.
ತಾನ.
ನನ್ನ ತಾಯಿ ತಂದೆಗೆ ತಿಳಿದಿಲ್ಲವ್ವ ಬಿದ್ದವ ಮಳತಾನ.
ಹ. ಹೌದ ಮಳತಾನ.
ನನ್ನ ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಕೊಟ್ಟೆನ ಸುಖ ಉಳ್ಳಿಲ್ಲವ್ವ, ಸಿಕ್ಕಾಗ ಬರಿತಾನ.
ಉಳಿಲವ ಉಳಿಲವ ತಾನ.
ಎಂತದವ್ವ ಈ ಗಂಡನ ಏ ಎಂತದವ್ವ ಈ ಹುಡುಗನ ಮನೆ, ಏ ಎಂತದವ್ವ ಈ ಬಾಡ್ಯನ ಮನೆ.
ಎಂತದವ್ವ ಈ ಗಂಡನ ಮನೆತಾನ. ಆ ಎಂತದವ್ವ ಈ ಭಾಡ್ಯನ ಮನೆತಾನ. ಈ ಜೋಗ್ಯನ ಮನೆತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬಂದ, ಎಂದಿನ ಹಿಡಿದು ನೋಡುತ್ತ ಬಂದ, ಸುಖವಿಲ್ಲ ಕಡಿತಾನ. ಎಂತದವ್ವ ಈ ಗಂಡನ ಮನೆತಾನ. ಆ
ದೇಶಳೋಳು ಲಾಠಾಣದಾಗ ಬಡಿಗೆರ ಮನಿತಾನ.
ಮನೆತಾನ.
ದೋಷ ಇಲ್ಲದ ಭೀಮಾಬಾಯಿ ತ್ರಾಸ ಕಳದಳು ಕಡಿತಾನ.
ಹೌದ ಅಂತಾನ.
ಕಡಿಗಾದ್ರು ಭೀಮಾಬಾಯಿ, ಕಡಿಗಾದ್ರು ಭೀಮಾಬಾಯಿ ಇರುವುದು ನಾಠಾಣ.
ಕಡಿಗಾರೋ ಭೀಮಾ ಬಾಯಿ
ಎಂತದವ್ವ ಈ ಗಂಡನ ಮನೆ, ಏ ಎಂತದವ್ವ ಈ ಗಂಡನ, ಏ ಎಂತದವ್ ಈ ಬಾಡ್ಯನ ಮನಿತಾನ.
ಎಂತದವ್ವ ಈ ಗಂಡನ ಮನೆತಾನ. ಎಂತದವ್ವ ಈ ಗಂಡನ ಮನೆತಾನ. ಎಂತದವ್ವ ಈ ಗೋಜನ ಮನೆತಾನ. ಆ ನಾನು ಎಂದಿನ ಹಿಡಿದು ನೋಡುತ್ತ ಬಂದ, ಅಂದಿನ ಹಿಡಿದು ನೋಡುತ್ತ ಬಂದ,
ಆ ನಾನು ಎಂದೇನ್ ಹಿಡದ ನೋಡುತ್ತ, ಎಂದೇನ್ ಹಿಡದ ನೋಡುತ್ತ ಬನ್ನೆ, ಸುಖ ಇಲ್ಲ ಕಡಿತಾನ.
ಎಂತದವ್ವ ಈ ಗಂಡನ ಮನೆತಾನ.
ಎಂತದವ್ವ ಈ ಗಂಡನ ಮನಿತಾನ.
ಆ.